Bharat ದೇಶ ಕೃಷಿ ಪ್ರಧಾನ ದೇಶ. ಭಾರತ ಹಳ್ಳಿಗಳಿಂದ ಕೂಡಿರುವ ದೇಶ. ಭಾರತ ಎನ್ನುವುದಕ್ಕೆ ಇಲ್ಲಿ ರೈತನ ಕೊಡುಗೆ ಎಷ್ಟಿದೆ ಅಂದ್ರೆ, ದೇಶದ ಒಳಗಿರುವ ಅಷ್ಟೂ ಜೀವಗಳ ಉಸಿರ ಉಸಿರೊಳಗೆ ರೈತ ಬೆರೆತು ಹೋಗಿದ್ದಾನೆ. ಕಾಡು ಮೇಡು ಅಗಿದು ವ್ಯವಸಾಯವನ್ನ ಕಲಿತಿದ್ದಾನೆ. ಗಿಡ ಗೆಡ್ಡೆಗಳ ಮಹತ್ವವನ್ನ ಅರಿತು ಆಯುರ್ವೇದವನ್ನ ಜಗತ್ತಿಗೆ ಸಾರಿದ್ದಾನೆ. ಆ ಕಾರಣಕ್ಕೆ ಹೇಳೋದಲ್ವಾ, ಪೇಟೆಯ ನೋಟ ಚಂದ, ಹಳ್ಳಿಯ ಊಟ ಚಂದ. ಬೆವರ ಹರಿಸಿ ನೆಲವ ತಣಿಸಿ ಎಲ್ಲರ ಹೊಟ್ಟೆ ತುಂಬಿಸಿ ಬಿಸಿಲು ಮಳೆಯನ್ನ ಲೆಕ್ಕಿಸದೆ ನೆಲಕ್ಕೆ ಬೆನ್ನು ಕೊಡದೆ ಕಾಯಕವೇ ದೇವರೆನ್ನುವ ರೈತ ನಿಜಕ್ಕೂ ಕಾಣುವ ದೇವರ ರೂಪವೇ. ಇವತ್ತು ಡಿಸೆಂಬರ್ 23 ರೈತ ದಿನಾಚರಣೆ. ಎಲ್ಲರಿಗೂ ರೈತ ದಿನಾಚರಣೆಯ ಶುಭಾಶಯಗಳು. ಹಾಗಾದ್ರೆ ರೈತ ದಿನಾಚರಣೆ ಆಚರಣೆ ಜಾರಿಗೆ ಬರೋದಿಕ್ಕೆ ಮುಖ್ಯ ಕಾರಣ ಏನು ಅನ್ನೋದು ಗೊತ್ತಿದೆಯಾ? ಹೇಳ್ತೀವಿ. ನೀವು ನೋಡ್ತಾ ಇದ್ದೀರಾ ಅಶ್ವವೇಗ. ನಾನು Pallavi Bhat. ಎಲ್ಲರ ಹಸಿವನ್ನ ಇಂಗಿಸುವ ರೈತ ಮಾತ್ರ ಎಂತೆಂಥ ನೋವನ್ನ ಕಾಣ್ತಾ ಇದ್ದಾನೆ ಅಂತಂದ್ರೆ, ದಿನವೂ ಒಮ್ಮೆಯಾದ್ರೂ ನೆನೆಯಬೇಕಾದ ನಾವು ಇವತ್ತು ರೈತ ಅಂದ್ರೆ ಹೀಗಿರ್ತಾರಾ ಅನ್ನುವ ಹುಡುಕಾಟವನ್ನ ಗೂಗಲ್ನಲ್ಲಿ ಮಾಡ್ತಾ ಇದ್ದೇವೆ. ಉತ್ತಮ ಬೆಲೆಗೆ ಮಾರ್ಕೆಟ್ನಲ್ಲಿ ಗುದ್ದಾಡುವ ರೈತ ಮಕ್ಕಳಿಗೆ ಒಳ್ಳೆ ಉದ್ಯೋಗ ಕೊಡಿಸಿ ಗೂಟದ ಕಾರು ಹತ್ತಿಸುವ ಕನಸು, ಮಕ್ಕಳನ್ನ ವಿದೇಶದಲ್ಲಿ ಓದಿಸುವ ಆಸೆ. ಈ ದಿನ ಭಾರತದ ಜನಪ್ರಿಯ ರೈತ ಮುಖಂಡ ದಿವಂಗತ ಚೌಧರಿ ಚರಣ್ ಸಿಂಗ್ ಅವರು ಹುಟ್ಟಿದ ದಿನವೂ ಹೌದು. ಅವರ ಸ್ಮರಣಾರ್ಥವಾಗಿಯೂ ಈ ದಿನವನ್ನು ರೈತರ ದಿನವನ್ನಾಗಿ ಆಚರಿಸಲಾಗುತ್ತೆ. ರೈತರು ಮತ್ತು ರೈತಾಪಿ ವರ್ಗಕ್ಕೆ ಶ್ರಮಿಸಿದ ಜೀವವದು. ಅವರ ನೆನಪಿನಾರ್ಥವಾಗಿ ನೆನೆಯುವ ದಿನವಿದು. ಎಲ್ಲರ ಹಸಿವನ್ನ ಇಂಗಿಸುವ ರೈತ ಮಾತ್ರ ಎಂತೆಂಥ ನೋವನ್ನ ಕಾಣ್ತಾ ಇದ್ದಾನೆ ಅಂತ ಅಂದ್ರೆ, ದಿನವೂ ಒಮ್ಮೆಯಾದ್ರೂ ನೆನೆಯಬೇಕಾದ ನಾವು ಇವತ್ತು ರೈತ ಅಂದ್ರೆ ಹೀಗಿರ್ತಾರಾ ಅನ್ನುವ ಹುಡುಕಾಟವನ್ನ ಗೂಗಲ್ನಲ್ಲಿ ಮಾಡ್ತಾ ಇದ್ದೇವೆ. ಉತ್ತಮ ಬೆಲೆಗೆ ಮಾರ್ಕೆಟ್ನಲ್ಲಿ ಗುದ್ದಾಡುವ ರೈತ, ಮಕ್ಕಳಿಗೆ ಒಳ್ಳೆ ಉದ್ಯೋಗ ಕೊಡಿಸಿ ಗೂಟದ ಕಾರು ಹತ್ತಿಸುವ ಕನಸು.
ಮಕ್ಕಳನ್ನ ವಿದೇಶದಲ್ಲಿ ಓದಿಸುವ ಆಸೆ. ಅಂತಹ ರೈತರಿಗೆ, ರೈತರ ಮಕ್ಕಳಿಗೆ ಸರ್ಕಾರ ವಿದ್ಯಾನಿಧಿ ಎನ್ನುವ ಮಹತ್ತರ ಕಾರ್ಯವನ್ನ ಜಾರಿಗೆ ಮಾಡಿತ್ತು. ಈಗ ರೈತರ ದಿನಾಚರಣೆಯ ಅಂಗವಾಗಿ ರೈತ ನಿಧಿಯಲ್ಲಿ ವಿದೇಶದಲ್ಲೂ ಓದಲು ಅವಕಾಶ ಕಲ್ಪಿಸಲಾಗಿದೆ. ಮತ್ತು ರೈತಾಪಿ ವರ್ಗ ಖುಷಿ ಪಡುವ ವಿಚಾರವಂದ್ರೆ, ಬಿತ್ತನೆ ಬೀಜದಲ್ಲಿ ಕುಲಾಂತರಿ ಬೀಜಕ್ಕೆ ಬ್ರೇಕ್ ಹಾಕಿ ಉತ್ತಮ ಬೀಜ ಕೊಡುವ ಭರವಸೆಯನ್ನ ರೈತ ದಿನದ ಅಂಗವಾಗಿ ಸರ್ಕಾರ ಕೊಟ್ಟಿದೆ. ಜೊತೆಗೆ ಇವತ್ತು ನಾವೆಲ್ಲ ಕೆಮಿಕಲ್ ಕೆರೆಯಲ್ಲಿ ಈಜುತ್ತಿರುವವರೇ ಆಗಿದ್ದೀವಿ. ತಿನ್ನುವ ಆಹಾರ, ನೀರು ಎಲ್ಲದರಲ್ಲೂ ರಾಸಾಯನಿಕ ಬೆರಕೆಯಾಗಿರುತ್ತದೆ. ಆದ್ದರಿಂದ ಸರ್ಕಾರ ಮಣ್ಣನ್ನು ಪರೀಕ್ಷೆ ಮಾಡಿಸಿ ಸಾವಯವ ಕೃಷಿಗೆ ಒತ್ತನ್ನು ಕೊಡಲು ಮುಂದಾಗಿದೆ. ಈ ವಿಚಾರವಾಗಿ ಕೃಷಿ ಸಚಿವ ಎನ್ ಚೆಲುವರಾಯಸ್ವಾಮಿ ತಿಳಿಸಿದ್ದಾರೆ. ಇದಿಷ್ಟು ರೈತ ದಿನಾಚರಣೆಯ ಉದ್ದೇಶ ಮತ್ತು ರೈತರಿಗೆ ರೈತ ದಿನದ ಅಂಗವಾಗಿ ನೀಡಿರುವ ಸ್ಪೆಷಲ್ ಗಿಫ್ಟ್. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ ಹೊತ್ತು ತರ್ತೀವಿ, ನೋಡ್ತಾ ಇರಿ ಅಶ್ವವೇಗ.